ವಿಷಯಗಳು ಮತ್ತು ಸಾಂಸ್ಕೃತಿಕ ವಿಚಾರಗಳುಗಳನ್ನು ನಿಮಗೆ ತಲುಪಿಸುತ್ತೇವೆ. ದೇವಿ ದುರ್ಗೆಯ ಮಹಿಮೆ, ಮಹಾಭಾರತ ರಾಮಾಯಣದ ರಹಸ್ಯಗಳು ಹಾಗೂ ನಾಡಿನ ಸಂಪ್ರದಾಯಗಳ ಬಗ್ಗೆ ವಿಶಿಷ್ಟವಾದ ಮಾಹಿತಿ ಇಲ್ಲಿ ನಿಮಗೆ ದೊರೆಯಲಿದೆ. ನಾವು ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಕೃತಜ್ಞರಾಗಿದ್ದೇವೆ. ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಶಕ್ತಿ, ಭಕ್ತಿ ಮತ್ತು ಜ್ಞಾನಕ್ಕಾಗಿ ಶ್ರೀ Durga makers ಜೊತೆ ಇರುವಿರಿ. ಧನ್ಯವಾದಗಳು. ಜೈ ದುರ್ಗಾ ಮಾತಾ. ಅಧರ್ಮದ ಆರ್ಭಟ. ಸಮಸ್ತ ಜಗತ್ತಿನಲ್ಲಿ ಧರ್ಮ ಕುಸಿಯುತ್ತಾ ಹೋಗುತ್ತಿತ್ತು. ದಾನವಗಳು ಭೂಮಿಯನ್ನು ಆಕ್ರಮಿಸಿ ಸದಾಚಾರವನ್ನು ನಾಶಮಾಡಲು ಪ್ರಾರಂಭಿಸಿದರು. ಮಹಿಷಾಸುರ ಎಂಬ ಭೀಕರ ದೈತ್ಯ ದೇವತೆಗಳಿಗೂ ಭಯ ಹುಟ್ಟಿಸುವಷ್ಟು ಪ್ರಬಲನಾಗಿದ್ದ. ಮಹಿಷಾಸುರನ ದರ್ಪ. ಮಹಿಷಾಸುರನು ಬ್ರಹ್ಮ ದೇವನಿಂದ ತಪಸ್ಸಿನ ಫಲವಾಗಿ ಒಂದು ಅಮೋಘ ವರವನ್ನು ಪಡೆದನು: ಯಾವುದೇ ಪುರುಷನಿಂದ ನನಗೆ ಮರಣವಿಲ್ಲ. ಈ ವರದಿಂದ ಅವನು ಅಜೇಯನಾಗಿ, ದೇವತೆಗಳಿಗೂ ಚತುರ್ಭುಜ ಕೊಟ್ಟನು. ದೇವತೆಗಳ ಪರಾಭವ. ಮಹಿಷಾಸುರನ ಶಕ್ತಿಗೆ ತಾಳಲಾರದೆ ದೇವತೆಗಳು ಸ್ವರ್ಗವನ್ನು ತೊರೆಯಬೇಕಾಯಿತು. ಇಂದ್ರನು ತನ್ನ ಸಿಂಹಾಸನವನ್ನು ಕಳೆದುಕೊಂಡು, ದೇವತೆಗಳು ಎಲ್ಲೆಡೆ ಓಡಿಹೋದರು. ಭೂಮಿ, ಸ್ವರ್ಗ, ಪಾತಾಳ ಎಲ್ಲೆಡೆ ಅವನ ಅಟ್ಟಹಾಸ ಪ್ರಾರಂಭವಾಯಿತು. ದೇವತೆಗಳ ಅರಮನೆಯಲ್ಲಿ ತೀರ್ಮಾನ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಸೇರಿ ಒಂದು ತೀರ್ಮಾನಕ್ಕೆ ಬಂದರು. ಈ ದೈತ್ಯನನ್ನು ಪುರುಷನಿಂದ ಕೊಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಒಟ್ಟುಗೂಡಿ ಒಂದು ಅದ್ಭುತ ಶಕ್ತಿ ಸೃಷ್ಟಿಸಬೇಕು. ದೇವತೆಗಳ ತಪಸ್ಸು. ಮಹಾದೇವರು, ವಿಷ್ಣು ಮತ್ತು ಬ್ರಹ್ಮ ಅವರು ಭಗವತಿ ಪರಶಕ್ತಿ ತಪಸ್ಸು ಆರಂಭಿಸಿದರು. ಅವರ ತಪಸ್ಸಿನಿಂದ ಆಕಾಶದಲ್ಲಿ ದಿವ್ಯ ಶಕ್ತಿಯ ಬೆಳಕು ಪ್ರಜ್ವಲಿಸಿತು. ದೇವತೆಗಳ ತೇಜಸ್ಸಿನ ಸಮಾಗಮ. ಎಲ್ಲಾ ದೇವತೆಗಳ ತೇಜಸ್ಸು ಒಂದೆಡೆ ಸೇರಿ ಅದೃಶ್ಯವಾಗಿದ್ದ ಶಕ್ತಿ ರೂಪ ಪಡೆಯಲು ಪ್ರಾರಂಭಿಸಿತು. ಆ ಶಕ್ತಿಯಿಂದ ಮಾ ದುರ್ಗೆಯ ಸೃಷ್ಟಿಯಾಯಿತು. ಅದ್ಭುತ ದುರ್ಗಾದೇವಿಯ ಆವಿರ್ಭಾವ. ಭಗವತಿ ದುರ್ಗೆಯು ಹದಿನಾರು ವರ್ಣಗಳ ಕಾಯೊಂದಿಗೆ ಪ್ರತ್ಯಕ್ಷರಾದರು. ಅವರ ಅಕ್ಷಯ ಶಕ್ತಿ, ಅಪ್ರಮೇಯ ಸೌಂದರ್ಯ ಹಾಗೂ ಅಪಾರ ತೇಜಸ್ಸು ದೇವತೆಗಳ ಪಾಲಿಗೆ ಆಶಾದೀಪದಂತಾಯಿತು. ಶಸ್ತ್ರಾಸ್ತ್ರಗಳ ಸಮರ್ಪಣೆ. ಪ್ರತಿಯೊಂದು ದೇವತೆ ತನ್ನ ಶಕ್ತಿಯ ಚಿಹ್ನೆಯಾಗಿ ಶಸ್ತ್ರಾಸ್ತ್ರವನ್ನು ಭಗವತಿ ದುರ್ಗೆಗೆ ಅರ್ಪಿಸಿದರು. ವಿಷ್ಣುನು ಚಕ್ರ, ಶಿವನು ತ್ರಿಶೂಲ, ಅಗ್ನಿದೇವನು ಶಕ್ತಿ, ವರುಣನು ಶಂಖ, ವಾಯುನು ಧನುಸ್ಸು, ಇಂದ್ರನು ವಜ್ರಾಯುಧ ನೀಡಿದರು. ಮಹಿಷಾಸುರನ ಅಹಂಕಾರ. ಮಹಿಷಾಸುರನು ತನ್ನ ಸೈನ್ಯದೊಂದಿಗೆ ಧ್ವಂಸಕಾರ್ಯ ಮುಂದುವರಿಸುತ್ತಾ, ಅವನನ್ನು ನಿಲ್ಲಿಸಬಲ್ಲ ಶಕ್ತಿ ಯಾರೂ ಇಲ್ಲವೆಂದು ಗರ್ವಿಸುತ್ತಾ ಹೋಯಿತು. ಮಹಿಷಾಸುರನಿಗೆ ದುರ್ಗಾದೇವಿಯ ಸಂದೇಶ. ಮಾ ದುರ್ಗೆಯು ಮಹಿಷಾಸುರನಿಗೆ ಸಂದೇಶ ಕಳುಹಿಸಿದರು: ನಿನ್ನ ಅಧರ್ಮದ ರಾಜ್ಯಭಾರ ಮುಗಿಯಲಿದೆ. ನಾನು ನಿನ್ನನ್ನು ಸಂಹರಿಸಲು ಬಂದಿದ್ದೇನೆ. ಮಹಿಷಾಸುರನ ಕೋಪ. ಈ ಸಂದೇಶ ಕೇಳಿ ಮಹಿಷಾಸುರನು ಕೋಪಗೊಂಡು, ನಾನು ಅಮರ, ಯಾರಿಂದಲೂ ಸೋಲಲಾಗದು ಎಂದು ಹೆಮ್ಮೆಯಿಂದ ನಕ್ಕನು. ಮಹಿಷಾಸುರನ ಸೇನೆಯ ಸನ್ನಾಹ. ಮಹಿಷಾಸುರನು ತನ್ನ ದೈತ್ಯ. ಮಹಿಷಾಸುರನ ದೂತನು ದುರ್ಗಾದೇವಿಯ ಬಳಿ ಹೋಗಿ, ಅವಳಿಗೆ ದೈತ್ಯರಾಜನ ಸಂದೇಶವನ್ನು ನೀಡಿದ ನಂತರ, ಅವನು ತನ್ನ ಅರಮನೆಯಲ್ಲಿ ಮರಳಿದನು. ದುರ್ಗಾದೇವಿ ಮಹಿಷಾಸುರನ ಆ ಅಹಂಕಾರವನ್ನು ತಿರಸ್ಕರಿಸಿದ ವಿಷಯ ದೈತ್ಯ ರಾಜನನ್ನು ಕ್ರೋಧಕ್ಕೆ ಗುರಿಮಾಡಿತು. ಮಹಿಷಾಸುರನು ತಕ್ಷಣ ತನ್ನ ಭಯಾನಕ ದೈತ್ಯ ಸೇನೆಯನ್ನು ಯುದ್ಧಕ್ಕೆ ಸಜ್ಜುಗೊಳಿಸಲು ಆದೇಶಿಸಿದರು. ಯುದ್ಧದ ಘೋಷಣೆ. ಮಹಿಷಾಸುರನು ತನ್ನ ಅಪಾರ ಸೇನೆಯನ್ನು ಸಜ್ಜುಗೊಳಿಸಿ, ಯಾರು ನನ್ನ ವಿರುದ್ಧ ಹೋರಾಡಲು ಧೈರ್ಯ ಹೊಂದಿದ್ದಾರೆ ಎಂದು ಘೋಷಿಸಿದನು. ಅವರ ದೈತ್ಯ ಸೇನೆ, ಗಜಸೈನ್ಯ, ಅಸುರರು ಆಕಾಶದತ್ತ ಕವಿದು ಬಂದರು. ದುರ್ಗೆಯ ಸಿಂಹನ ಗರ್ಜನೆ. ದುರ್ಗಾದೇವಿಯ ಸಿಂಹವು ಪ್ರಬಲ ಗರ್ಜನೆಯೊಂದಿಗೆ ಮುಂದೆ ಬಂದು, ಆಕಾಶವೇ ಕಂಪಿಸುವಷ್ಟು ಶಬ್ದ ಮಾಡಿತು.
ದೇವಿಯು, ಮಹಿಷಾಸುರ, ನಿನ್ನ ಅಧರ್ಮದ ಅಂತ್ಯ ಸಮೀಪಿಸಿದೆ ಎಂದು ಘೋಷಿಸಿದರು. ಯುದ್ಧ ಪ್ರಾರಂಭ. ಮಹಿಷಾಸುರನ ದೈತ್ಯ ಸೇನೆ ಮತ್ತು ದೇವಿಯ ಸೇನೆಯಲ್ಲಿ ಭೀಕರ ಯುದ್ಧ ಪ್ರಾರಂಭವಾಯಿತು. ಅಸುರರು ಅಗ್ನಿಯಂತೆ ಪ್ರಚಂಡರಾಗಿದ್ದರು, ಆದರೆ ದೇವಿಯ ಶಕ್ತಿಯ ಮುಂದೆ ಮುಗ್ಗರಿಸಿದರು. ಅಸುರ ಸೇನೆಯ ನಾಶ. ಮಾ ದುರ್ಗೆಯು ತನ್ನ ತ್ರಿಶೂಲದಿಂದ ಹಲವಾರು ದೈತ್ಯರನ್ನು ಸಂಹರಿಸಿದರು. ಅವರ ಚಕ್ರ, ಬಾಣ, ಶಂಖ, ಗದೆಯ ಪ್ರಭಾವ ಮುಂತಾದವು ಮಹಿಷಾಸುರನ ದೈತ್ಯ ಸೇನೆಗೆ ಭಾರಿಯಾದವು. ಮಹಿಷಾಸುರನ ತಂತ್ರ. ಮಹಿಷಾಸುರನು ತನ್ನ ಮಾಯಾಶಕ್ತಿಗಳನ್ನು ಬಳಸಲು ಪ್ರಾರಂಭಿಸಿದನು. ಒಂದೊಮ್ಮೆ ಗಜ, ಆನೆ ರೂಪದಲ್ಲಿ ಬಂದು ದೇವಿಯ ಮೇಲೆ ದಾಳಿ ಮಾಡಿದನು, ಆದರೆ ದೇವಿಯು ಖಡ್ಗದಿಂದ ಆನೆತನವನ್ನು ಹೊಡೆದುರುಳಿಸಿದರು. ಸಿಂಹ ರೂಪದಲ್ಲಿ ಮಹಿಷಾಸುರ. ಆಗ ಮಹಿಷಾಸುರನು ಸಿಂಹ ರೂಪದಲ್ಲಿ ಬಂದು ದಾಳಿ ಮಾಡಿದನು. ದುರ್ಗಾದೇವಿ ತನ್ನ ತ್ರಿಶೂಲದಿಂದ ಆ ಸಿಂಹ ರೂಪವನ್ನು ಧ್ವಂಸ ಮಾಡಿದರು. ಮಹಿಷಾಸುರನ ಮಹಿಷ ರೂಪ. ನಂತರ, ಅವನು ತನ್ನ ಮೂಲ ರೂಪವಾದ ಮಹಿಷ, ಕಂಡಮೃಗ ರೂಪವನ್ನು ತೆಗೆದುಕೊಂಡು ಭೀಕರ ಯುದ್ಧ ಆರಂಭಿಸಿದನು. ಅವನು ತನ್ನ ಕೋಲು, ಕೊಂಬುಗಳಿಂದ ಮಾ ದುರ್ಗೆಯನ್ನು ಹೊಡೆಯಲು ಪ್ರಯತ್ನಿಸಿದನು. ಮಹಿಷಾಸುರನ ಸೋಲಿನ ಸಂಕೇತ. ಮಾ ದುರ್ಗೆಯು ಒಂದು ಕೈಯಲ್ಲಿ ತನ್ನ ಕಟಾರಿ ಹಿಡಿದು ಆತನನ್ನು ನಿಗ್ರಹಿಸಿದರು. ಮಹಿಷಾಸುರನು ಮತ್ತಷ್ಟು ಕ್ರೂರನಾಗಿ, ಒಂದೊಮ್ಮೆ ಮನುಷ್ಯರೂಪ, ಮತ್ತೊಮ್ಮೆ ದೈತ್ಯರೂಪ, ಮತ್ತೊಮ್ಮೆ ಮರಿಯಾದರೂ ಪರಿವರ್ತಿಸುತ್ತಾ ಹೋದನು. ಮಹಿಷಾಸುರನ ಅಂತಿಮ ಯುದ್ಧ. ಮಾ ದುರ್ಗೆಯು, ನಿನ್ನ ದ್ವೇಷ, ಅಹಂಕಾರ, ಅಧರ್ಮ ಈಗ ಕೊನೆಯಾಗಲಿದೆ ಎಂದು ಘೋಷಿಸಿ, ತನ್ನ ತ್ರಿಶೂಲವನ್ನು ಭೀಕರ ಬಲದಿಂದ ಮಹಿಷಾಸುರನ ಎದೆಗೆ ಭೋಡಿಸಿದರು. ಮಹಿಷಾಸುರನ ಸಂಹಾರ. ತ್ರಿಶೂಲವೇ ಆತನ ಜೀವಶಕ್ತಿಯನ್ನು ಕಿತ್ತುಕೊಂಡಿತು. ಮಹಿಷಾಸುರನು ಭೂಮಿಗೆ ಬಿದ್ದು ಶ್ವಾಸ ತ್ಯಜಿಸಿದನು. ಅವನ ಅಹಂಕಾರದ ಅಂತ್ಯವಾಯಿತು ಮತ್ತು ದೈತ್ಯರಾಜವು ನಾಶವಾಯಿತು. ದೇವತೆಗಳ ಜೈಘೋಷ. ಮಹಿಷಾಸುರನ ಸಾವಿನ ಸುದ್ದಿ ಕೇಳಿ, ಇಂದ್ರ, ಬ್ರಹ್ಮ, ವಿಷ್ಣು, ಶಿವ ಮತ್ತು ಎಲ್ಲಾ ದೇವತೆಗಳು ಜಯ ದೇವಿ ದುರ್ಗಾ ಎಂದು ಘೋಷಿಸಿದರು. ಲೋಕದ ಪುನರುಜ್ಜೀವನ. ಮಾ ದುರ್ಗೆಯ ವಿಜಯದಿಂದ ಭೂಮಂಡಲವು ಪುನಃ ಸಮತೋಲಿತವಾಯಿತು. ಅಧರ್ಮ ಕುಸಿಯಿತು, ಧರ್ಮ ಪುನಃ ಸ್ಥಾಪನೆಯಾಯಿತು ಮತ್ತು ಎಲ್ಲೆಡೆ ಶಾಂತಿ ನೆಲೆಸಿತು. ದುರ್ಗಾ ಪೂಜೆಯ ಶುಭಾರಂಭ. ಮಹಿಷಾಸುರ ಮರ್ದಿನಿಯಾದ ಮಾ ದುರ್ಗೆಯ ವಿಜಯಕ್ಕಾಗಿ ಪ್ರತಿವರ್ಷ ದುರ್ಗಾ ಪೂಜೆಯನ್ನು ಆಚರಿಸಲು ಪ್ರಾರಂಭವಾಯಿತು. ಆ ಮಹಾದೇವಿಯನ್ನು ಶಕ್ತಿ ರೂಪಿಣಿ, ಅಸುರ ನಾಶಿನಿ, ಸರ್ವ ಮಂಗಳಕಾರಿಣಿ ಎಂದು ಭಕ್ತರು ಆರಾಧಿಸಿದರು. ಈ ರೀತಿ ಮಾ ದುರ್ಗೆಯು ಮಹಿಷಾಸುರನನ್ನು ಸಂಹರಿಸಿ ಧರ್ಮವನ್ನು ಪುನಃ ಸ್ಥಾಪಿಸಿದರು. ಅವನ ಮಹಿಮೆ ಯುಗಯುಗಾಂತರಕ್ಕೂ ನೆನಪಾಗಿ, ಭಕ್ತರು ಆಕೆಯನ್ನು ಆರಾಧಿಸುತ್ತಾರೆ.